ನಿಮ್ ದುಡ್ಡೆಲ್ಲ ಎಲ್ಲಿದೆ ನೀವೆಲ್ಲ ಅನ್ಕೊಂಡಿದೀರಾ ನಿಮ್ ದುಡ್ಡೆಲ್ಲ ಬ್ಯಾಂಕ್ ಅಲ್ಲಿ ಇದೆ ಅಂತ ನಿಮ್ ದುಡ್ಡು ಬ್ಯಾಂಕ್ ಅಲ್ಲೇ ಇಲ್ಲ ನಿಮ್ ದುಡ್ಡೆಲ್ಲ ಇರೋದು ನಿಮ್ ಮೊಬೈಲ್ ಅಲ್ಲೇ ಯಾಕೆಂದ್ರೆ ನಿಮ್ ಮೊಬೈಲ್ ನ ಒಂದ್ ಕೂತ್ಕೊಂಡು ನಾವು ಐದ್ ನಿಮಿಷ ಆಪರೇಟ್ ಮಾಡಿದ್ರೆ ನಿಮ್ ಮೊಬೈಲ್ ಅಲ್ಲಿರೋ ನಿಮ್ಮ ಅಕೌಂಟ್ ಅಲ್ಲಿರೋ ಎಲ್ಲಾ ದುಡ್ಡನ್ನ ತಗಿಬಹುದು ಹೌದಾ ಹಂಗಂದ್ರೆ ನಿಮ್ಮ ದುಡ್ಡೆಲ್ಲ ಎಲ್ಲಿದೆ ಈಗ ನಿಮ್ ಮೊಬೈಲ್ ಅಲ್ಲೇ ಇದೆ ಹಂಗಾಗಿ ನಿಮ್ಮ ಹತ್ರ ಏನ್ ಮೊಬೈಲ್ಸ್ ಇದೆ ನಿಮ್ಮ ಮೊಬೈಲ್ ಸೇಫ್ಟಿ ಇವತ್ತು ಬಹಳ ಇಂಪಾರ್ಟೆಂಟ್ ಇದೆ ಯಾಕೆಂದ್ರೆ ಪ್ರತಿಯೊಂದು ನಮ್ಮ ಮೊಬೈಲ್ಗೆನೆ ಲಿಂಕ್ ಆಗಿದೆ ಆಧಾರ್ ಕಾರ್ಡ್ ಲಿಂಕ್ ಆಗಿದೆ ಅಕೌಂಟ್ ನಂಬರ್ ಲಿಂಕ್ ಆಗಿದೆ ಪ್ಯಾನ್ ಕಾರ್ಡ್ ಲಿಂಕ್ ಆಗಿದೆ ಪ್ರತಿಯೊಂದು ನಮ್ಮ ಮೊಬೈಲ್ ನಂಬರ್ ಗೆ ಲಿಂಕ್ ಆಗಿರೋದ್ರಿಂದ ನಿಮ್ಮ ನೀವು ದುಡಿತಾ ಇರ್ತಕ್ಕಂಥ ಪ್ರತಿಯೊಂದು ರೂಪಾಯಿ ಪ್ರತಿಯೊಂದು ಪೈಸ ಪ್ರತಿಯೊಂದು ನೀವೇನ್ ದುಡಿತೀರಾ ಅದೆಲ್ಲ ನಿಮ್ಮ ಮೊಬೈಲ್ ಅಲ್ಲೇ ಇದೆ ಹಂಗಾಗಿ ನಿಮ್ ಮೊಬೈಲ್ ಸೇಫ್ಟಿ ಬಗ್ಗೆ ಮೊದ್ಲು ತಿಳ್ಕೊಬೇಕು ಅದಿದ್ರೆ ಮಾತ್ರ ನೀವು ದುಡ್ಡ ನೀವು ಗಳಿಸಿರ್ತಕ್ಕಂಥ ಹಣನ ನೀವು ದುಡ್ದಿರ್ತಕ್ಕಂಥ ಹಣನ ನೀವು ಸೇಫ್ ಆಗಿ ಇಟ್ಕೋಬೇಕಂದ್ರೆ ನಿಮ್ ಮೊಬೈಲ್ ನ ನೀವು ಸೇಫ್ ಆಗಿ ಇಟ್ಕೊಬೇಕು ಹಂಗಿದ್ರೆ ಏನ್ ಮಾಡ್ಬೇಕು ನೋಡಿ ಹಂಗಿದ್ರೆ ಏನ್ ಮಾಡ್ಬೇಕಂದ್ರೆ ನೀವು ಫಸ್ಟ್ ನಿಮ್ಮ ಮೊಬೈಲ್ ನ ಸೇಫ್ ಆಗಿ ಇಡ್ಬೇಕಂದ್ರೆ ಮೊಬೈಲ್ದು ಬೇಸಿಕ್ ಫೀಚರ್ ಗಳನ್ನ ತಿಳ್ಕೊಬೇಕು ಏನು ಮೇಡಮ್ ಮಾತಾಡ್ತಾ ಹೇಳಿದ್ರು ಏನು ವಾಟ್ಸ್ಆಪ್ ನ ನೀವು ಫಸ್ಟ್ ನೀವು ಸೇಫ್ ಆಗಿ ಇಟ್ಕೊಬೇಕು ವಾಟ್ಸ್ಆಪ್ ನ ಸೇಫ್ ಆಗಿ ಇಟ್ಕೊಳದಂಗೆ ನೀವನ್ ಮೊಬೈಲ್ ಇದ್ರೆ ನೀವು ಓಪನ್ ಮಾಡಿ ಇವಾಗ್ಲೆ ನಿಮ್ಮ ವಾಟ್ಸಪ್ ಅಲ್ಲಿ ಒಂದು ಆ ಓಪನ್ ಮಾಡಿದ ತಕ್ಷಣ ರೈಟ್ ಕಾರ್ನರ್ ಅಲ್ಲಿ ಒಂದು ತ್ರೀ ಡಾಟ್ಸ್ ಇದೆ ಆ ತ್ರೀ ಡಾಟ್ಸ್ ಅಲ್ಲಿ ಸೆಟ್ಟಿಂಗ್ಸ್ ಆಪ್ಷನ್ ಇದೆ ಸೆಟ್ಟಿಂಗ್ಸ್ ಆಪ್ಷನ್ಸ್ ಹೋದ್ರೆ ಅಕೌಂಟ್ ಇದೆ ಅಕೌಂಟ್ ಅಲ್ಲಿ ಟೂ ಸ್ಟೆಪ್ ವೆರಿಫಿಕೇಶನ್ ಇದೆ ನೀವು ಕಡ್ಡಾಯವಾಗಿ ನೀವು ಮಾಡ್ಲೇಬೇಕು ನೀವ್ ಅದ್ ಮಾಡಿಲ್ಲ ಅಂದ್ರೆ ನೀವು ನಿಮ್ ಮನೆ ಬೀಗನ ಓಪನ್ ಮಾಡಿ ನೀವ್ ಆರಾಮಾಗಿ ಓಡಾಡ್ತಾ ಇದ್ದೀರಾ ಅಂತ ಆಮೇಲೆ ದುಡ್ಡು ಹೋದ್ಮೇಲೆ ಸ್ಟೇಷನ್ ಬರ್ತೀರಾ ದುಡ್ಡು ಹೋಯ್ತು ಅಂತ ಏನಕ್ಕೆ ಹೋಯ್ತು ನೀವ್ ಮನೆಗ್ ಬೀಗಾನೇ ಹಾಕಿಲ್ವಲ್ಲ ನೀವ್ ಮನೆಗೆ ಯಾವ ರೀತಿ ಬೀಗ ಹಾಕ್ತಿರೋ ಆ ರೀತಿ ನಿಮ್ಮ ಮೊಬೈಲ್ಗೆ ನೀವು ಕರೆಕ್ಟ್ ಪಾಸ್ವರ್ಡ್ ಕೊಟ್ಟು ನೀವು ಲಾಕ್ ಮಾಡಬೇಕು ಏನಕ್ಕೆ ವಾಟ್ಸಪ್ನೇ ನಾವು ಲಾಕ್ ಮಾಡಬೇಕು ವಾಟ್ಸಪ್ನೇ ಏನಕ್ಕೆ ಲಾಕ್ ಮಾಡ್ಬೇಕಂದ್ರೆ ನಾವು ಡೈಲಿ ರೆಗ್ಯುಲರ್ ಆಗಿ ಯೂಸ್ ಮಾಡೋದೇ ವಾಟ್ಸಪ್ ಎದ ತಕ್ಷಣ ವಾಟ್ಸಪ್ ನೋಡ್ತೀವಿ ದೇವ್ರ ಮುಖನ ನೋಡಲ್ಲ ಫಸ್ಟ್ ವಾಟ್ಸಪ್ ನೋಡ್ತೀವಿ ಯಾರು ಮೆಸೇಜ್ ಕಳ್ಸಿದಾರಂತ ಹೌದಾ ಮಲ್ಕೊಂಬೇಕಾದ್ರೂ ವಾಟ್ಸಪ್ ನೋಡ್ಬಿಟ್ಟೆ ಮಲ್ಕಂತೀವಿ ಹಂಗಾಗಿ ಫ್ರಾಡ್ ಲಿಂಕ್ಸ್ ಎಲ್ಲ ಎಲ್ಲಿ ಬರುತ್ತೆ ಫ್ರಾಡ್ ಲಿಂಕ್ಸ್ ಎಲ್ಲ ಫಸ್ಟ್ ನಿಮ್ಗೆ ಕಳ್ಸೋದೆ ವಾಟ್ಸ್ಆಪ್ ಅಲ್ಲಿ ಹಂಗಾಗಿ ನೀವು ನಿಮ್ಮ ವಾಟ್ಸಪ್ ನ ಕಡ್ಡಾಯವಾಗಿ ಇದು ಮೀಟಿಂಗ್ ಮುಗಿದ ತಕ್ಷಣನೇ ನೀವು ಟೂ ಸ್ಟೆಪ್ ವೆರಿಫಿಕೇಶನ್ ಮಾಡಿ ಮತ್ತೆ ನಿಮ್ಮ ಮನೆಯವ್ರಿಗೆ ನಿಮ್ಮ ಫ್ರೆಂಡ್ಸ್ಗೆ ಪ್ರತಿಯೊಬ್ಬರಿಗೂ ಹೇಳಿ ಟೂ ಸ್ಟೆಪ್ ವೆರಿಫಿಕೇಶನ್ ನ ಮಾಡಿಸ್ಬೇಕು ಅದನ್ನ ಮಾಡಿದ್ರೇನೆ ನಿಮ್ ಮೊಬೈಲು ಸೇಫ್ ಆಗಿದೆ ಯಾವ್ದು ನಿಮ್ಗೆ ಫ್ರಾಡ್ ಲಿಂಕ್ಗಳನ್ನ ಅಹ್ ಕಳ್ಸ್ದಾಗ ನೀವು ಸೇಫ್ಟಿ ಆಗಿರ್ಬೇಕಂದ್ರೆ ಫಸ್ಟ್ ನಿಮ್ಮ ವಾಟ್ಸಪ್ ನ ನೀವು ಆಗಿ ಇಟ್ಕೊಬೇಕು ನೆಕ್ಸ್ಟ್ ಬೇರೆ ಯಾವ ರೀತಿ ಸೈಬರ್ ಅಲ್ಲಿ ಅಫೆನ್ಸ್ ಆಗ್ತಿದೆ ಅಂದ್ರೆ ಈಗ ನಿಮ್ಗೆಲ್ಲ ಮೊದಲನೇದ್ದು ಗೊತ್ತಿರ್ಬೇಕು ಯಾವ್ದು ಅಂದ್ರೆ ಲೋನ್ ಆಪ್ಸ್ ಏನ್ ನೋಡಿ ನೀವು ಬೇಕಂದ್ರೆ ಪ್ಲೇ ಅಲ್ಲಿ ಆದ್ರೂ ಓಪನ್ ಮಾಡಿ ನಿಮ್ಮ ಐಫೋನ್ ಅಲ್ಲಾದ್ರೂ ಓಪನ್ ಮಾಡಿ ಅಲ್ಲಿ ಸರ್ಚ್ ಮಾಡಿ ಆಪ್ ಡೌನ್ಲೋಡ್ ಮಾಡ್ತೀವಲ್ವಾ ಅಲ್ಲಿ ಸರ್ಚ್ ಮಾಡಿ ಲೋನ್ ಆಪ್ಸ್ ಅಂತ ಒಂದ್ ನೂರ್ ಬರ್ತಾವಲ್ಲಿ ಅಲ್ಲಿ ನೀವ್ ಅದ್ರಲ್ಲಿ ಯಾವ್ದಾದ್ರು ಒಂದ್ ಆಪ್ ನ ನೀವು ಡೌನ್ಲೋಡ್ ಮಾಡಿದ್ರಿ ಅಂದ್ರೆ ನೀವು ತೊಂದ್ರೆಲ್ ಸಿಗಾಕಂಡ್ರಿ ಅಂತ ಅರ್ಥ ಲೋನ್ ಬೇಕಾ ಬ್ಯಾಂಕ್ಗೆ ಹೋಗಿ ಬ್ಯಾಂಕ್ ಅಲ್ಲಿ ಹೋಗಿ ಲೋನ್ ತಗೊಳ್ಳಿ ನೀವೇನಾದ್ರೂ ಗೂ ಪ್ಲೇ ಸ್ಟೋರ್ ಅಲ್ಲಾಗ್ಲಿ ಆಪಲ್ ಮೊಬೈಲ್ ಅಲ್ಲಿ ಆಗ್ಲಿ ಯಾವ್ದ್ರಲ್ಲಾದ್ರು ಆಗ್ಲಿ ನೀವೇನಾದ್ರು ಲೋನ್ ಆಪ್ ಅಂತಕ್ಕಂತ ಆಪ್ ನ ಡೌನ್ಲೋಡ್ ಮಾಡಿದ್ರೆ ನಿಮ್ಗೆ ಅವ್ರು ವೆರಿಫಿಕೇಶನ್ ಮಾಡಲ್ಲ ನಿಮ್ಗೆ ನೀವು ಡೌನ್ಲೋಡ್ ಮಾಡಿದ್ರೆ ಎರಡ್ ನಿಮಿಷ ಮೂರ್ ಸಾವಿರ ರೂಪಾಯಿ ಆಗ್ತಾರೆ ನಿಮ್ಗೆ ಲೋನ್ ಮೂರ್ ಸಾವಿರ ರೂಪಾಯಿ ನೆಕ್ಸ್ಟ್ ಏನ್ ಮಾಡ್ತಾರೆ ವಾಪಸ್ ಮೂರ್ ಸಾವಿರ ಕಟ್ಟಿಸ್ಕಂತಾರೆ ನೀವ್ ಯಾವಾಗ ಅಲ್ಲಿ ಆಪ್ ನ ನಿಮ್ ಮೊಬೈಲ್ಗೆ ಡೌನ್ಲೋಡ್ ಮಾಡಿದ್ರು ಡೌನ್ಲೋಡ್ ಮಾಡಿದ ತಕ್ಷಣನೇ ನಿಮ್ ಮೊಬೈಲ್ ಅಲ್ಲಿರೋ ಕಾಂಟ್ಯಾಕ್ಟ್ಸು ನಿಮ್ ಫೋಟೋಸ್ ಎಲ್ಲ ಡೌನ್ಲೋಡ್ ಮಾಡಿ ಇಟ್ಕೊತಾರ ಅವರು ಫಸ್ಟ್ ಮಾಡೋದೇ ಅದವ್ರು ಯಾಕೆಂದ್ರೆ ನೀವು ಮೊಬೈಲ್ ಅಲ್ಲಿ ಆಪ್ ನ ಡೌನ್ಲೋಡ್ ಮಾಡಿದ ತಕ್ಷಣ ಅದು ಏನು ಆಕ್ಸೆಸ್ ಆಕ್ಸೆಸ್ ಟು ಕಾಂಟ್ಯಾಕ್ಟ್ಸ್ ನೀವೆಲ್ಲ ಓದಕ್ಕೆ ಹೋಗೋದಿಲ್ಲ ಮೂರ್ ಸಾವಿರ ಬೇಕಲ್ಲ ಫಸ್ಟ್ ಐದ್ ಸಾವಿರ ಬೇಕು ಇಲ್ಲ ಹತ್ತು ಸಾವಿರ ಬೇಕು ಐವತ್ತು ಸಾವಿರ ಬೇಕು ಯಾರು ಓದಕ್ಕೆ ಹೋಗಲ್ಲ ಓಕೆ ಅಲೋ ನೆಕ್ಸ್ಟ್ ಆಕ್ಸೆಸ್ ಟು ಗ್ಯಾಲರಿ ಹಲೋ ಎಲ್ಲ ಹಲೋ ಆಯ್ತು ಎಲ್ಲ ಡೌನ್ಲೋಡ್ ಮಾಡಿಟ್ರು ಒಂದ್ ವಾರ ಬಿಟ್ಟು ಫೋನ್ ಬರುತ್ತೆ ನಿಮ್ಗೆ ಏನು ನೋಡಿ ನಿಮ್ಮದೆಲ್ಲ ನಿಮ್ಮ ಅಪ್ಪಂದು ನಿಮ್ಮ ಅಮ್ಮ ನಿಮ್ಮ ಮಕ್ಳದು ನಿಮ್ಮ ಫ್ರೆಂಡ್ಸ್ ಎಲ್ಲಾರದು ನಮ್ಮ ಹತ್ರ ಕಾಂಟ್ಯಾಕ್ಟ್ಸ್ ಇದೆ ನಿಮ್ ಫೋಟೋಸ್ನ ಎಲ್ಲ ಎಡಿಟ್ ಮಾಡಿ ಮಾರ್ಫ್ ಮಾಡಿ ವಿಚಿತ್ರವಾಗಿ ನಿಮ್ ಫೋಟೋಗಳನ್ನೆಲ್ಲ ಎಡಿಟ್ ಮಾಡಿ ಈಗ ಎಲ್ಲರಿಗೂ ಕಳಿಸ್ತೀವಿ ಕಳಿಸ್ಬಾರ್ದು ಅಂದ್ರೆ ಏನ್ ಮಾಡ್ಬೇಕು ಹತ್ ಸಾವಿರ ಹಾಕ್ಬೇಕು ನೀವ್ ಹತ್ ಸ್ಟಾಪ್ ಮಾಡ್ತಾರ ಇಲ್ಲ ಮತ್ತೆ ಒಂದ್ ಲಕ್ಷ ಕೇಳ್ತಾರೆ ನಿಮ್ ಹತ್ರ ಎಷ್ಟು ದುಡ್ಡು ಇದೆಯೋ ಅಲ್ಲಿವರೆಗೂ ಬಿಡಲ್ಲ ನಮ್ಮ ಸ್ಟೇಷನ್ ಅಲ್ಲಿ ಬಂದಿರೋ ಕಂಪ್ಲೇಂಟ್ಸ್ ಅಲ್ಲಿ ಅಪ್ ಟು ಐವತ್ ಲಕ್ಷದಿಂದ ಅರವತ್ತು ಲಕ್ಷದವರೆಗೂ ಹಾಕಿದಾರೆ ಎದುರು ಎದ್ಕೊಂಡು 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 ಹಾಕಿದ್ದಾರೆ ಹಂಗಾಗಿ ನೀವು ತಿಳ್ಕೊಳ್ಳಿ ಮತ್ತೆ ನಿಮ್ ಮನೆಯವ್ರಿಗೂ ಹೇಳಿ ನಿಮ್ ಫ್ರೆಂಡ್ಸ್ಗೂ ಹೇಳಿ ಈ ಲೋನ್ ಆಪ್ಗಳನ್ನ ಯಾವ್ದೇ ಕಾರಣಕ್ಕೂ ಡೌನ್ಲೋಡ್ ಮಾಡಬೇಡಿ ಅಕಸ್ಮಾತ್ ಯಾರಾದ್ರೂ ಡೌನ್ಲೋಡ್ ಮಾಡ್ಬಿಟ್ಟಿದ್ದಾರೆ ಯಾರೋ ನಿಮ್ಗೆ ನಾಳೆ ನಿಮ್ ಹತ್ರ ಬರ್ತಾರೆ ಹಂಗಿದ್ರೆ ಪರಿಹಾರ ಏನು ಅದಕ್ಕೆ ಪರಿಹಾರ ನೀವು ಇಮ್ಮಿಡಿಯೇಟ್ ಮಾಡ್ಬೇಕಾಗಿರೋದು ನೀವು ವಾಟ್ಸ್ಆಪ್ನೆ ಡಿಲೀಟ್ ಮಾಡ್ಬೇಕು ಅವ್ರು ನೋಡಿ ಏನಕ್ಕೆ ಅವರೆಲ್ಲ ಈ ರೀತಿ ಮಾಡ್ತಿದಾರೆ ಅಂದ್ರೆ ಏನ್ ಈ ಅಫೆನ್ಸ್ ಎಲ್ಲ ಮಾಡ್ತಿದಾರೆ ಅವರು ಭಾರತದಲ್ಲೇ ಇಲ್ಲ ಅವರು ಭಾರತದಿಂದ ಹೊರಗಡೆ ದೇಶಗಳಲ್ಲಿ ಕುತ್ಕೊಂಡು ಇದೆಲ್ಲ ಮಾಡ್ತಿದಾರೆ ಹಂಗಾಗಿ ಫಸ್ಟ್ ವಾಟ್ಸ್ಆಪ್ ನ ನೀವು ಡಿಲೀಟ್ ಮಾಡಬೇಕು ವಾಟ್ಸ್ಆಪ್ ನ ಡಿಲೀಟ್ ಮಾಡಿ ನೆಕ್ಸ್ಟ್ ಫೋನ್ ನಂಬರ್ ಸ್ವಿಚ್ ಆಫ್ ಮಾಡ್ಬೇಕಾಗುತ್ತೆ ಬೇರೆ ನೇ ತಗೊಬೇಕಾಗುತ್ತೆ ನೀವು ಹಂಗಾಗಿ ನೀವು ಫಸ್ಟ್ ಲೋನ್ ಗಳನ್ನ ಯಾವ್ದು ಡೌನ್ಲೋಡ್ ಮಾಡೋದು ಬೇಡ ನೆಕ್ಸ್ಟ್ ನೋಡಿ ಇಂಪಾರ್ಟೆಂಟ್ ಇತ್ತೀಚೆಗೆ ಮಾಡ್ತಾ ಇರೋದ್ ಏನಂದ್ರೆ ಈ ಸ್ಟೂಡೆಂಟ್ಸ್ ಗೋಸ್ಕರ ಒಂದು ಸ್ಟೂಡೆಂಟ್ಸ್ ಮತ್ತೆ ಹೌಸ್ ವೈಫ್ ಮನೇಲಿ ಏನಿರ್ತಾರೆ ಅವ್ರಿಗೆ ಕೆಲವು ಲಿಂಕ್ ಗಳು ಬರುತ್ತೆ ಏನು ಇನ್ಸ್ಟಾಗ್ರಾಮ್ ಅಲ್ಲಿ ಇರುತ್ತೆ ಫೇಸ್ಬುಕ್ ಅಲ್ಲಿ ಇರುತ್ತೆ ವಾಟ್ಸ್ಆಪ್ ಅಲ್ಲಿ ಇರುತ್ತೆ ಟೆಲಿಗ್ರಾಮ್ ಅಲ್ಲಿ ಬರುತ್ತೆ ಗ್ರೂಪ್ ಅಲ್ಲಿ ನಿಮ್ಗೆ ಯಾರು ಅಂತ ಗೊತ್ತಿರಲ್ಲ ಆ ಗ್ರೂಪ್ ಅವ್ರು ಯಾರು ಅಂತ ಒಂದ್ ನೂರ್ ಜನ ಇರ್ತಾರೆ ಗ್ರೂಪ್ ಅಲ್ಲಿ ನಿಮ್ನು ಒಂದ್ ಆಡ್ ಮಾಡ್ತಾರೆ ಅದ್ರೊಳಗಡೆ ಮೆಸೇಜ್ ಬರ್ತಾ ಇರುತ್ತೆ ಈ ತರ ಯಾವ್ದಾದ್ರು ಮೆಸೇಜ್ ಬಂದ್ರೆ ನೀವು ಇಮ್ಮಿಡಿಯೇಟ್ ಆ ಗ್ರೂಪ್ ಇಂದ ಎಕ್ಸಿಟ್ ಆಗ್ಬೇಕು ನನ್ಗೇನು ನಾನು ಸುಮ್ಮನೆ ಇದ್ದೀನಿ ಯಾರೋ ಒಂದು ನೂರು ಜನ ನನ್ನ ಗ್ರೂಪ್ ಮಾಡ್ ಚಾಟ್ ಮಾಡ್ಕೊಂತ ಇದಾರೆ ಮೊಬೈಲ್ ಹ್ಯಾಕ್ ಆಗುತ್ತೆ ಹಣನೂ ಹೋಗುತ್ತೆ ಜೊತೆಗೆ ಫೋಟೋ ಎಡಿಟ್ ಮಾಡಿ ಮರ್ಯಾದೆನೂ ಹೋಗುತ್ತೆ ಅದಕ್ಕೋಸ್ಕರ ನೀವು ಫಸ್ಟ್ ಯಾವುದೇ ಅನ್ನೋನ್ ಗ್ರೂಪ್ ಅಲ್ಲಿ ನಿಮ್ಮನ್ನ ಯಾರಾದ್ರೂ ಆ್ಯಡ್ ಮಾಡಿದ್ರೆ ನೀವು ಫಸ್ಟ್ ಅದರಿಂದ ಎಕ್ಸಿಟ್ ಆಗಿ ಆಚೆ ಬನ್ನಿ ನೆಕ್ಸ್ಟ್ ಏನ್ ಮಾಡ್ತಾರೆ ನೆಕ್ಸ್ಟ್ ನಿಮ್ಗೆ ಮೆಸೇಜ್ ಕಳಿಸ್ತಾರೆ ಏನಕ್ಕೆ ಸುಮ್ನೆ ಮನೇಲಿ ಫ್ರೀ ಆಗಿ ಕೂತಿದೀರ ಒಂದ್ ಕೆಲಸ ಮಾಡಿ ಪಾರ್ಟ್ ಟೈಮ್ ಜಾಬ್ ಕೊಡ್ತೀವಿ ನೀವು ಮನೇಲೆ ಕೂತ್ಕೊಂಡು ತಿಂಗಳಿಗೆ ಮೂವತ್ ಸಾವಿರ ಕಳಿಸಿ ನಲ್ವತ್ ಸಾವಿರ ಕಳಿಸಿ ಐವತ್ ಸಾವಿರ ಕಳಿಸಿ ಆಚೆ ಹೋಗಿ ದುಡಿದ್ರೇನೆ ಐವತ್ತು ಸಾವಿರ ದುಡಿಯಕ ಮನೆಯಲ್ಲೇ ಮನೇಲೆ ಕೂತ್ಕೊಂಡು ಹೆಂಗ್ ದುಡಿಯಕಾಗುತ್ತೆ ಐವತ್ ಸಾವಿರ ಆಗಲ್ಲ ಅವ್ರು ನಿಮ್ಗೆ ಫಸ್ಟ್ ಏನ್ ಮಾಡ್ತಾರೆ ಲಿಂಕ್ ಕಳ್ಸ್ತಾರೆ ನೋಡಿ ಇದ್ರಲ್ಲಿ ನಿಮ್ಗೆ ಏನಾದ್ರು ಒಂದು ಟಾಸ್ಕ್ ಕೊಡ್ತಾರೆ ಇದಕ್ಕೊಂದು ಫೈವ್ ಸ್ಟಾರ್ ರೇಟಿಂಗ್ ಕೊಡಿ ಇಲ್ಲ ಇದಕ್ಕೊಂದು ಏನೋ ಮೆಸೇಜ್ ಕಳಿಸಿ ಹಾಗೆ ಹೀಗೆ ಅಂತ ನೀವ್ ಕಳ್ಸಿದ ತಕ್ಷಣ ನಿಮ್ಗೆ ಸುಮ್ನೆ ನೂರೈವತ್ತು ರೂಪಾಯಿ ಕೊಡ್ತಾರೆ ಅವರು ಪಿಂಪಲ್ ಸುಮ್ನೆ ನೂರೈವತ್ತು ಐವತ್ತು ರೂಪಾಯಿ ಫ್ರೀಯಾಗಿ ಕೊಡ್ತಾರೆ ಯಾವಾಗ ನೂರ ಐವತ್ತು ರೂಪಾಯಿ ನಮ್ಮ ಅಕೌಂಟ್ ಬಂತು ನಮ್ಗಂತೂ ಖುಷಿ ಆಗುತ್ತೆ ನೂರ ಐದು ರೂಪಾಯಿ ಸುಮ್ನೆ ಒಂದು ಕ್ಲಿಕ್ ಮಾಡಿದ್ರೆ ರೂಪಾಯಿ ಕೊಟ್ರಲ್ಲ ಮತ್ತೆ ಇನ್ನೇನು ಅಂತ ಹೇಳಿ ಏನ್ ಮಾಡ್ತೀರಾ ಅವ್ರು ಮಾಡೋ ಕ್ಲಿಕ್ ಲಿಂಕ್ ಗಳನ್ನೆಲ್ಲ ಕ್ಲಿಕ್ ಮಾಡ್ತಾ ಹೋಗ್ತೀರಾ ಅವ್ರು ಹೇಳಿದ್ದು ಕೆಲಸ ಎಲ್ಲ ಫಾಲೋ ಮಾಡ್ತಾ ಹೋಗ್ತೀರಾ ನೀವ್ ಯಾವಾಗ ಇದನ್ನ ಕಂಟಿನ್ಯೂ ಮಾಡ್ತಾ ಹೋಗ್ತೀರಾ ಒಂದು ನಿಮ್ಮ ಮೊಬೈಲ್ ನ ಹ್ಯಾಕ್ ಮಾಡಿ ನಿಮ್ಮ ಅಕೌಂಟ್ ಅಲ್ಲಿ ಇರೋ ದುಡ್ನೂ ತೆಗಿತಾರೆ ಜೊತೆಗೆ ಮತ್ತೆ ನಿಮ್ಗೆ ಬ್ರೈನ್ ವಾಶ್ ಮಾಡಿ ನಿಮ್ ಕಡೆಯಿಂದಾನೇ ದುಡ್ಡು ಹಾಕ್ಸ್ಕೊಂತಾರೆ ನಿಮ್ಗೆ ಜಾಬ್ ಕೊಡ್ತೀವಂತ ಲಿಂಕ್ ಕಳ್ಸಿ ನಿಮ್ ಕಡೆಯಿಂದಾನೇ ದುಡ್ಡು ತಗೊಂಡಿದ್ದಾರೆ ನಮ್ಮಲ್ಲಿ ಐ ಅಂದ್ರೆ ಎಷ್ಟ್ ಅಮೌಂಟ್ ಹಾಕಿರ್ಬೋದು ಜಾಬ್ ನೂರ್ ರೂಪಾಯಿ ಜಾಬ್ಗೋಸ್ಕರ ಲಿಂಕ್ ಕ್ಲಿಕ್ ಮಾಡಿ ಕೊನೆಗೆ ಎಷ್ಟು ದುಡ್ಡು ಕಳ್ಕೊಂಡಿರ್ಬೋದು ಅಂದ್ರೆ ಒಂದು ಕೋಟಿ ಒಂದು ಕೋಟಿ ರೂಪಾಯಿನ ಹಾಕಿರೋರು ಇದಾರೆ ಹತ್ತು ಲಕ್ಷ ಹದಿನೈದು ಲಕ್ಷ ಐವತ್ತು ಲಕ್ಷ ಅರವತ್ತು ಲಕ್ಷ ಒಂದು ಕೋಟಿ ವರ್ಗುನು ನೂರ್ ರೂಪಾಯಿ ಜಾಬ್ಗೋಸ್ಕರ ಇವರೇ ಕ್ಲಿಕ್ ಮಾಡಿ ಒಂದ್ ಕೋಟಿ ಇವರೇ ಕೊಟ್ಟಿದ್ದಾರೆ ಅವ್ರಿಗೆ ನಾವ್ ಅದೇ ಬಂದಾಗ ಕೇಳ್ತೀವಿ ಕೆಲಸ ಅವ್ರ ಕೊಡ್ಬೇಕಾ ನೀವ್ ಅವ್ರ ಕೊಡ್ಬೇಕಾ ಅಂತ ಇವರು ಕೆಲ್ಸ ಕೇಳ್ಕೊಂಡೋಗಿ ಇವರೇ ದುಡ್ಡು ಕೊಟ್ಟಿದ್ದಾರೆ ಅವ್ರಿಗೆ ಒಂದ್ ಕೋಟಿ ಹಂಗಾಗಿ ಈ ತರ ಫ್ರಾಡ್ ಗಳು ತುಂಬಾ ಆಗ್ತಾ ಇದೆ ಇದ್ರ ಬಗ್ಗೆನೂ ನೀವು ಗಮನ ಇರಬೇಕು ನೆಕ್ಸ್ಟ್ ಇದಕ್ಕೆಲ್ಲದ್ಗಿಂತ ಇಂಪಾರ್ಟೆಂಟ್ ನೋಡಿ ಏನಾಗ್ತಿದೆ ಅಂದ್ರೆ ಈ ಫ್ರಾಡ್ ಸ್ಟರ್ಸ್ ಎಲ್ಲ ಏನಿದ್ದಾರೆ ಅಂದ್ರೆ ನಿಮ್ಮ ಅಕೌಂಟ್ಗಳನ್ನ ದುರುಪಯೋಗ ಪಡಿಸ್ಕೊಂತ ಇದಾರೆ ನಿಮ್ಮ ಅಕೌಂಟ್ ಗಳು ಯಾರಾದ್ರೂ ಕೇಳ್ಬೋದು ನಿಮ್ಗೆ ಏ ಒಂದ್ ಕೆಲಸ ಮಾಡೋ ಒಂದ್ ಅಕೌಂಟ್ ಓಪನ್ ಮಾಡಿ ಕೊಟ್ಟಿರೋ ಅದ್ರಲ್ಲಿ ಯಾವ್ದೋ ಒಂದು ದುಡ್ಡು ಟ್ರಾನ್ಸಾಕ್ಷನ್ ಆಗುತ್ತೆ ಅದಕ್ಕೆ ಟ್ಯಾಕ್ಸ್ ನಾವೇ ಕಟ್ತೀವಿ ಜಿ ಎಸ್ ಟಿನೂ ನಾವೇ ಕಟ್ತೀವಿ ನಿಂಗೆ ಐದ್ ಪರ್ಸೆಂಟ್ ಕಮಿಷನ್ ಕೊಡ್ತೀವಿ ಅಂತ ಯಾರಾದ್ರೂ ಈ ರೀತಿ ಹೇಳ್ಕೊಂಡ್ ಬಂದ್ರೆ ನಿಮ್ ಅಕೌಂಟ್ ಅಲ್ಲಿ ಒಂದು ಕೋಟಿ ಎರಡ್ ಕೋಟಿ ಟ್ರಾನ್ಸಾಕ್ಷನ್ ಮಾಡ್ತಾರೆ ನೀವು ಆ ಟ್ರಾನ್ಸಾಕ್ಷನ್ ಏನಿದೆ ಅದಕ್ಕೆ ಟ್ಯಾಕ್ಸ್ ನೀವೇ ಕೈಯಿಂದ ಕಟ್ಟಬೇಕು ಜೊತೆಗೆ ನಮ್ಮಲ್ಲಿ ಮ್ಯೂಲ್ ಅಕೌಂಟ್ ಅಂತ ರಿಲೇಟೆಡ್ ಕೇಸ್ ಮಾಡಿ ನಾವು ಅರೆಸ್ಟ್ ಮಾಡಿ ಜೈಲ್ಗೂ ಕಳಿಸ್ತಾ ಇದೀವಿ ಅಕೌಂಟ್ ರಿಲೇಟೆಡ್ ಯಾರಾದ್ರೂ ಕೇಳಿದ್ರೆ ಯಾವ್ದೇ ಕಾರಣಕ್ಕೂ ನಿಮ್ಮ ಅಕೌಂಟ್ಗಳನ್ನ ಬೇರೆಯವ್ರಿಗೆ ಯಾವ್ದೇ ಕಾರಣಕ್ಕೂ ಕೊಡಬೇಡಿ ಇದು ಮೋಸ್ಟ್ ಇಂಪಾರ್ಟೆಂಟ್ ನಾವೇನ್ ಹೇಳ್ತಾ ಇದೀನಿ ಅದನ್ನ ದಯವಿಟ್ಟು ನೀವು ತಿಳ್ಕೊಳ್ಳಿ ಮತ್ತೆ ಬೇರೆಯವ್ರಿಗೂ ತಿಳ್ಸಿ